ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಈ ಪೌತಿ ಖಾತಾ ಆಂದೋಲನ ನಡೆಸಲು ರಾಜ್ಯ ಸರ್ಕಾರ ಹೊರಡಿಸಿರುವ ಆದೇಶವನ್ನು ಹಿಂಪಡೆಯಬೇಕು ಎಂಬುದು ಸೇರಿದಂತೆ ಪ್ರಮುಖ ಇಪ್ಪತ್ಮೂರು ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಇಲ್ಲಿನ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಪದಾಧಿಕಾರಿಗಳು ಹಮ್ಮಿಕೊಂಡಿರುವ ಹೋರಾಟ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಇಲ್ಲಿನ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ನಡೆದಿರುವ ಹೋರಾಟದ ಟೆಂಟ್ನಲ್ಲಿ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ಗಂಗಾಧರ್ ಜೂಲ್ಗುಡ್, ಸರ್ಕಾರದ ಆದೇಶದಂತೆ ಮನೆ ಮನೆಗೆ ಹೋಗಿ ಅರ್ಜಿದಾರರ ದಾಖಲೆಗಳನ್ನು ಸಂಗ್ರಹಿಸಿ ಈ ಪೌತಿ ಖಾತಾ ಮಾಡುವ ಆಂದೋಲನಕ್ಕೆ ಸಂಘದ ವಿರೋಧ ಇದ್ದು, ಈ ಬಗ್ಗೆಯೂ ಹಿಂದೆ ಸಂಘದಿಂದ ಹೋರಾಟ ಮಾಡಲಾಗಿತ್ತು. ಸರ್ಕಾರ ತನ್ನ ನಿರ್ಧಾರದಿಂದ ಹಿಂದೆ ಸರಿಯಬೇಕು ಎಂದು ತಿಳಿಸಿದರು.
ಅದನ್ನು ಕೂಡ ಕೂಡಲೇ ಮಾನ್ಯರು ಆ, ಪ್ರಾರಂಭಿಸಬೇಕಂತ ಹೇಳಿ ಕೇಳ್ಕೊಳ್ತೇವೆ. ವಿಕಲಚೇತನರು ಮತ್ತು ಹೆಲ್ತ್ ಸೀರಿಯಸ್ ಹೆಲ್ತ್ ಇಶ್ಯೂ ಇರ್ತಕ್ಕಂಥ ಸಂದರ್ಭದಲ್ಲಿ ಆ, ವರ್ಗಾವಣೆಯನ್ನ ಆ, ಪ್ರಾರಂಭಿಸಬೇಕು. ವರ್ಗಾವಣೆ ಸರ್ಕಾರ ರದ್ದು ಮಾಡಿದೆ, ಆ ವರ್ಗಾವಣೆನ ಮರು ಪ್ರಾರಂಭಿಸಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇವೆ. ಹಾಗೇನೆ ರಾಜ್ಯಾದ್ಯಂತ ನಾವು ಆಧಾರ ಸೀಡಿಂಗ್ ಮಾಡಿದ್ವಿ ಕಳೆದ ಆರು ತಿಂಗಳ ಹಿಂದೆ. ಐವತ್ತೈದು ಲಕ್ಷ ರೈತರು ಆ, ಮೃತರಾಗಿರ್ತಾರೆ ಅಂತ ತಿಳಿದು ಬಂದಿರ್ತದೆ ಆಧಾರ ಸೀಡಿಂಗ್ನಲ್ಲಿ. ಆ ಐವತ್ತೈದು ಲಕ್ಷ ಆ, ರೈತರ ಆ, ವಾರಸವನ್ನ ಮಿಷನ್ ಮಾದರಿಯಲ್ಲಿ ಮಾಡಬೇಕು ಅಂತ ಮಾನ್ಯ ಸಂಬಂಧಿಸಿದ ಮಾನ್ಯ ಸಚಿವರು ನಮಗೆ ಒಂದು ಆಂದೋಲನ ಮ- ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಡೈರೆಕ್ಷನ್ ಬಂದಿದೆ. ಅದನ್ನ ಮಾಡೋದ್ರಿಂದ ರೈತರಿಗೆ ಬಹಳಷ್ಟು ತೊಂದರೆ ಆಗ್ತದೆ ಅಂತೇಳಿ ಆ ಆ ಮಿಷನ್ ಮಾದರಿಯಲ್ಲಿ ಬೇಡ, ಈಗೇನು ನಾವು ಪ್ರೊಸೀಜರ್ ನಾವು ಪ್ರತಿದಿನ ಮಾಡ್ತೀವಿ ಅದೇ ರೀತಿಯಲ್ಲಿ ವಾಸ ಮಾಡಬೇಕು, ಅದನ್ನು ಕೂಡ ನಾವು ಬೇಡ ಅನ್ನೋದನ್ನ ಮಾನ್ಯರ ಗಮನಕ್ಕೆ ತರ್ತೇವೆ. ಆ, ಹಾಗೇನೆ ಕಂದಾಯ ಇಲಾಖೆಯಲ್ಲಿ ಆ, ಸರ್ಕಾರಿ ನೌಕರರು ಎಲ್ಲಾ ವೃಂದಗಳ ಒಳಗೊಂಡಂತೆ ನೀಡುತ್ತಿರುವ ಅನುಕಂಪದ ಆಧಾರದ ಮೇಲೆ ಏನು ನೇರವಾಗಿ ಎಫ್ ಡಿ ಸಿ ಅಂತ ಹೇಳಿ ತಗೊ ತೆಗೆದುಕೊಳ್ತಾರೆ. ಎಫ್ ಡಿ ಸಿ ನೇರವಾಗಿ ತೆಗೆದುಕೊಳ್ಳೋದ್ರಿಂದ ನಮ್ಮ ವೃಂದದಲ್ಲಿ ಪದೋನ್ನತಿ ಆಗ್ತಾ ಇಲ್ಲ. ಹಾಗಾಗಿ ಆ ಎಫ್ ಡಿ ಸಿ ತೆಗೆದುಕೊಳ್ಳೋ ಬದಲಾಗಿ ಎಸ್ ಡಿ ಸಿ ಅಂತಾನೆ ತಗೋಬೇಕು ಅನ್ನೋದು ನಮ್ಮ ಬೇಡಿಕೆಯಾಗಿದೆ ಸರ್.
ಶಾಸಕರಿಂದ ಮನವಿ ಪತ್ರ ಸ್ವೀಕಾರ. ಅನಿರ್ದಿಷ್ಟಾವಧಿಯವರೆಗೆ ಹೋರಾಟ ಕೈಗೊಂಡಿರುವ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಪದಾಧಿಕಾರಿಗಳಿಂದ ಶಾಸಕ ಸಿಎಸ್ ನಾಡಗೌಡಪ್ಪಾಜಿ ಮನವಿ ಸ್ವೀಕರಿಸಿದರು. ಈ ವೇಳೆ ಸರ್ಕಾರದ ಗಮನಕ್ಕೆ ಮನವಿ ತಂದು ಚರ್ಚಿಸಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕಲ್ಪಿಸುವುದಾಗಿ ಭರವಸೆ ನೀಡಿದರು. ಹೋರಾಟದಲ್ಲಿ ಪದಾಧಿಕಾರಿಗಳಾದ ರಿಯಾಜ್ ನಾಯ್ಕೋಡಿ, ಶಬೀರ್ ಮುಲ್ಲಾ, ಮನೋಜ್ ರಾಠೋಡ್, ಆರ್ ಎಸ್ ಹೊಸೂರ್ ಸೇರಿದಂತೆ ಮುದ್ದೇಬಿಹಾಳ್ ಹಾಗೂ ತಾಳಿಕೋಟಿ ತಾಲೂಕು ಗ್ರಾಮ ಆಡಳಿತ ಸಂಘದ ಪದಾಧಿಕಾರಿಗಳು, ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.